ಬಿಜೆಪಿಯವರು ತಾವು ಕೆಲಸ ಮಾಡೋದಿಲ್ಲ, ಬೇರೆಯವರಿಗೂ ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ, ಸಚಿವ ರಾಮಲಿಂಗಾರೆಡ್ಡಿ ಆರೋಪ. ಕರಸೇವಕನ ಕುರಿತಾಗಿ ವಾಸ್ತವ ಅಂಶವನ್ನ ಮರೆಮಾಚಿ ಸುಳ್ಳು ಹೇಳಿಕೆ ಹೇಳುವ ಮೂಲಕ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾತನಾಡುತ್ತಿದ್ದಾರೆ. ಕೇಂದ್ರ ಸಚಿವರಾಗಿ ಅವರು ವಸ್ತುನಿಷ್ಠ ಅಂಕಿಅಂಶ ಮುಂದಿಟ್ಟು ಮಾತನಾಡಬೇಕು, ಪ್ರಬುದ್ಧತೆ ಪ್ರದರ್ಶಿಸಬೇಕು ಅಂತ ರಾಜ್ಯ ಸಾರಿಗೆ ಹಾಗೂ ಮುಜರಾಯಿ ಖಾತೆ ಸಚಿವ ರಾಮಲಿಂಗಾರೆಡ್ಡಿ ಅವರು ತಿರುಗೇಟು ನೀಡಿದ್ದಾರೆ. ಧಾರವಾಡ ಹಾಗೂ ಹುಬ್ಬಳ್ಳಿಯ ಬಸ್ ನಿಲ್ದಾಣಗಳ ನವೀಕರಣ ಭೂಮಿ ಪೂಜೆ, ಐಷಾರಾಮಿ ಬಸ್ಗಳ ಕಾರ್ಯಾಚರಣೆಗೆ ಚಾಲನೆ ನೀಡಲು ಹುಬ್ಬಳ್ಳಿ ನಗರಕ್ಕೆ ಆಗಮಿಸಿರುವ ಸಂದರ್ಭದಲ್ಲಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಅಫ್ಘಾನಿಸ್ತಾನದ ತಾಲಿಬಾನ್ ಮಾದರಿಯಲ್ಲಿ ಸರ್ಕಾರ ನಡೆಸುತ್ತಿದ್ದಾರೆ ಎಂಬ ಟೀಕೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಸಚಿವ ಜೋಶಿ ಮಾತನಾಡುವುದು ಚುನಾವಣೆಯ ಗಿಮಿಕ್. ಕೇಂದ್ರ ಸಚಿವರಾಗಿ ಅಂಕಿ ಅಂಶಗಳನ್ನು ಇಟ್ಕೊಂಡು ಮಾತನಾಡಬೇಕು, ಕೇವಲ ರಾಜಕಾರಣಿಯಾಗಿ ಮಾತನಾಡುತ್ತಿದ್ದಾರೆ. ಆದ್ದರಿಂದ ಬಿಜೆಪಿ ರಾಜಕಾರಣಕ್ಕೆ ಮಾತನಾಡುತ್ತಿದ್ದಾರೆ, ಹಾಗಾಗಿ ಅದಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿಲ್ಲ ಅಂತ ಹೇಳಿದರು. ಬಿಜೆಪಿಯವರಿಗೆ ಕೆಲಸ ಮಾಡೋಕ್ಕೆ ಬರೋಲ್ಲ, ಕೆಲಸ ಮಾಡೋಕ್ಕೂ ಬಿಡಲ್ಲ ಅಂತ ಅವರು ಆಗದಿರುವ ಕೆಲಸಗಳಿಗೆ ಕುಮ್ಮಕ್ಕು ಕೊಡ್ತಿದ್ದಾರೆ. ಇದು ಬಿಜೆಪಿಯವರ ಕತೆ, ಅವರ ಮಾತಿಗೆ ಬೆಲೆ ಇಲ್ಲ, ಹಾಗಾಗಿ ಜನರು ಅವರನ್ನ ಮನೆಗೆ ಕಳಿಸಿದ್ದಾರೆ ಅಂತ ಕುಟುಕಿದ್ರು. ಇನ್ನು ಕಾಂಗ್ರೆಸ್ನವರೇ ನಿಜವಾದ ಹಿಂದೂಗಳು ಅಂತ ಹೇಳಿಕೊಂಡ ಸಚಿವ ರಾಮಲಿಂಗಾರೆಡ್ಡಿ ಅವರು, ಕಾಂಗ್ರೆಸ್ ಅವರು ರಾಜಕಾರಣದಲ್ಲಿ ಯಾವತ್ತೂ ಹಿಂದುತ್ವ ದೇವರುಗಳನ್ನು ತಂದಿಲ್ಲ ಹಾಗೂ ತರೋದಿಲ್ಲ, ಆದರೆ ಬಿಜೆಪಿಯವರಿಗೆ ಹಿಂದುತ್ವ ಹಾಗೂ ದೇವರುಗಳೇ ಬಂಡವಾಳ ಅಂತ ಕಿಡಿಕಾರಿದ್ರು. ಈ ಮೊದಲು ಕೆಎಸ್ಆರ್ಟಿಸಿಯ ನಾಲ್ಕು ನಿಗಮಗಳಲ್ಲಿ ಸರಿಯಾಗಿ ವೇತನ ಹಾಗೂ ಸೌಲಭ್ಯ ದೊರೆತಾ ಇರಲಿಲ್ಲ. ಅದನ್ನು ಕಾಂಗ್ರೆಸ್ ನಿಭಾಯಿಸಿದೆ. ಒಂಬತ್ತು ಸಾವಿರ ಹುದ್ದೆ ನೇಮಕಾತಿಗೆ ಅನುಮತಿ ನೀಡಿದೆ. ಐದು ಸಾವಿರದ ಎಂಟುನೂರು ಹೊಸ ಬಸ್ಗಳ ಖರೀದಿ ಮಾಡಲಾಗುತ್ತಿದೆ. ಇದರಲ್ಲಿ ವಾಕರ ಸಾಸಂ ಹಾಗೂ ಎಂಟುನೂರ ಎಂಬತ್ನಾಲ್ಕು ಬಸ್ಗಳನ್ನು ಹಾಗೂ ಹುಬ್ಬಳ್ಳಿ ಧಾರವಾಡಕ್ಕೆ ನೂರು ಎಲೆಕ್ಟ್ರಿಕ್ ಬಸ್ಗಳನ್ನು ಒದಗಿಸಲಾಗುತ್ತದೆ ಅಂತ ಹೇಳಿದರು. ವರದಿ ಪ್ರಕಾಶ್ ದುಬದ್, MAHAYUDHA NEWS, ಧಾರವಾಡ.
ಅಧಿಕಾರಕ್ಕೆ ಬಂದರು, ಪುಕ್ಸಟ್ಟೆ ಏನು ಕೊಡ್ ಜನಕ್ಕೆ ಕೊಡಲೇ ಇಲ್ಲ ಅವರು, ಅಲ್ವಾ? ಪುಕ್ಸ್ ಈಗ ಬಿ ಜೆ ಪಿಯವರು ಅವರು ಕೆಲಸ ಮಾಡಲ್ಲ, ಕೆಲಸ ಮಾಡೋರಿಗೂ ಬಿಡಲ್ಲ. ಆಮೇಲೆ ಆಗೋದಕ್ಕೆ ಹರ್ಕತ್ತು, ಆಗದಿದ್ದಕ್ಕೆ ಕುಮ್ಮಕ್ಕು ಅಂತ ಬಿ ಜೆ ಪಿಯವ್ರ ಕತೆ ಅಲ್ವಾ?
ಸರ್ ನಿನ್ನೆ
ಅಂದರೆ ಬಿ ಜೆ ಪಿಯವ್ರ ಮಾತಿಗೆ ಕಿಮ್ಮತ್ತಿಲ್ಲ. ಜನ ಯಾಕೆ ಅವ್ರ ಮನೆ ಕಳಿಸ್ರು? ಕೆಲಸ ಮಾಡಲಿಲ್ಲ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಕೆಲಸ ಮಾಡಲಿಲ್ಲ, ಮನೆ ಕಳಿಸ್ರು. ಈಗ ನಾವು ಮಾಡ್ತಾಯಿದ್ದೀವಿ. ಪ್ರತಿದಿನ ಅರವತ್ತು ಲಕ್ಷ ಜನ ಹೆಣ್ಮಕ್ಳು ಓಡಾಡ್ತಾರೆ ಫ್ರೀಯಾಗಿ. ಅವ್ರ ಶಾಪ ತಟ್ಟುತ್ತೆ ಅವ್ರಿಗೆ, ಇದೇ ಥರ ಅವ್ರು ಕಾಮೆಂಟ್ ಮಾಡಿದ್ರೆ.
ಸರ್ ಈಗ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಹಾವೇರಿಯಲ್ಲಿ ಶಿಗ್ಗಾಂವದಲ್ಲಿ ಭಾಷಣ ಮಾಡ್ತಾ ಈ ಇದರಲ್ಲಿ ತಾ ಅಫ್ಘಾನಿಸ್ತಾನ್ನಲ್ಲಿ ತಾಲಿಬಾನ್ ಆಡಿ ಆಡಳಿತ ನಡೆಸ್ತಾ ಇದೆ, ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು I S I S ಇದು ಮಾಡ್ತಾ ಇದ್ದಾರೆ. ಯಾಕಂದರೆ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ I S I S ಥರ. ಯಾಕಂದರೆ ಅವ್ರು ಶ್ರೀಕಾಂತ್ ಪೂಜಾರಿ ಮೇಲೆ ಹದಿನಾರು ಕೇಸ್ಗಳು ಪೆಂಡಿಂಗ್ ಇದಾವೆ ಅಂತ ಹೇಳಿದರು, ಆದರೆ ಅದು ಸುಳ್ಳು. ಅದ್ರ ಬಗ್ಗೆ ಅವರು ಏನು ಕ್ಲಾರಿಫಿಕೇಷನ್ ಕೊಡ್ತಾ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದರು.
ಈಗ ಪ್ರಹ್ಲಾದ್ ಜೋಶಿಯವರು ಈ ಗಿಮಿಕ್ ಮಾಡ್ತಾರೆ ಅಷ್ಟೆ. ಅವರೇನಂತ ಕೇಂದ್ರದ ಮಂತ್ರಿಗಳಾಗಿ ಅಂಕಿಅಂಶ ಇಟ್ಕೊಂಡು ಮಾತಾಡೋದಿಲ್ಲ, ಪೊಲಿಟಿಷಿಯನ್ ಥರ ಮಾತಾಡ್ತಾರೆ. ಯಾವಾಗಲೂ ಕೂಡ ಅವರು ಕೇಂದ್ರದ ಮಂತ್ರಿ ಅಂಕಿಅಂಶದ ಮೇಲೆ ಮಾತಾಡಬೇಕು. ಆಮೇಲೆ ಕರಸೇವಕ ಅಂತ ಇವ್ರು ಹೇಳ್ತಾರಲ್ಲ, ಎಷ್ಟು ಕೇಸಿದೆ ಅವ್ರ ಮೇಲೆ, ಅಂಕಿಅಂಶ ತಗೊಳ್ಳಿ ಸ್ಟೇಷನಲ್ಲಿ, ಅವ್ರು ಕೇಳಿದರೆ ಎರಡು ನಿಮಿಷದಲ್ಲಿ ಕೊಡ್ತಾರೆ ಅಲ್ವಾ? ಆದ್ದರಿಂದ ಅವ್ರು ಏನು ಬಿ ಜೆ ಪಿಯವರು ರಾಜಕಾರಣಕ್ಕೋಸ್ಕರ ಮಾತಾಡ್ತಾರೆ, ಹೆಚ್ಚೇನು ಮಹತ್ವ ಕೊಡೋದು ಬೇಕಾಗಿಲ್ಲ ಬಿಡಿ.
ಸರ್, ಈಗ ಇಪ್ಪತ್ತೆರಡನೇ ತಾರೀಕು ಮುಜರಾಯಿ ಇಲಾಖೆಯಿಂದ ಯಾವ ಥರದ ಕಾರ್ಯಕ್ರಮಗಳನ್ನು
ಇಪ್ಪತ್ತೆರಡನೇ ತಾರೀಕು ನಮ್ಮ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನ ಇದೆ ನಮ್ಮ ರಾಜ್ಯದಲ್ಲಿ, ಎಲ್ಲ ಕಡೆ ಕೂಡ ಅವತ್ತು ವಿಶೇಷ ಪೂಜೆ ಮಾಡಿ ಅಂತ ಆದೇಶ ಈಗಾಗಲೇ ನಮ್ಮ ಎಲ್ಲ ಇ ಒಗಳಿಗೆ ಹೋಗಿದೆ. ಮತ್ತು ಅಲ್ಲಿ ಮುಖ್ಯ ಅರ್ಚಕರು ಅವರೆಲ್ಲ ಕೂತು ಮಾತಾಡಿಕೊಂಡು ಆಯಾ ದೇವಸ್ಥಾನಗಳಿಗೆ ಜನ ಬರ್ತಾರಲ್ಲ, ಅದಕ್ಕೆ ತಕ್ಕನಾಗೆ ಮಾಡ್ತಾರೆ.
ಜ್ಞಾನೋದಯ ಆಗಿದೆ ಅಂತ, ಈಗ ಜ್ಞಾನೋದಯ ಆಗಿದೆ ಅಂತಾರೆ ವಿರೋಧ ಪಕ್ಷದ ನಾಯಕ.
ಈಗ ಒಂದು ಕಾಂಗ್ರೆಸ್ನವರು ನಿಜವಾದ ಹಿಂದೂಗಳು, ನಾವು ಯಾವತ್ತೂ ಕೂಡ ರಾಜಕಾರಣಕ್ಕೆ ಹಿಂದುತ್ವನೂ ತಂದಿಲ್ಲ, ಶ್ರೀರಾಮನ್ನೂ ತಂದಿಲ್ಲ. ಆಮೇಲೆ ಈ ದೇಶದಲ್ಲಿ ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ. ಎಷ್ಟು ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ. ಬಿ ಜೆ ಪಿಯವರು ಈಗ ಎರಡು ಸಾವಿರದ ಎಂಬತ್ತರಿಂದ ಈಚೆಗೆ ರಾಮನ ಜ್ಞಾಪಕ ಬಂತಷ್ಟೇ ಅವರಿಗೆ. ಎರಡು ಸಾವಿರದ ಎಂ ಎಂಬತ್ತರಿಂದ ಓಟ್ಗೋಸ್ಕರ ರಾಮನ ಜ್ಞಾಪಿಸ್ಕೊಂಡ್ರು ಅಷ್ಟೇ. ನಮ್ಮ ದೇಶದಲ್ಲಿ ಲಕ್ಷಾಂತರ ದೇವಸ್ಥಾನಗಳು ರಾಮಂದಿದೆ, ಆಂಜನೇಯಂದಿದೆ, ಶಿವಂದಿದೆ, ಇನ್ನೂ ಬೇರೆ ಬೇರೆ ದೇವರುಗಳೆಲ್ಲ ಇದೆ. ಸಾವಿರಾರು ವರ್ಷಗಳಿಂದ ನಾವೆಲ್ಲ ಕೂಡ ಪೂಜೆ ಮಾಡ್ತೀವಿ. ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ರಾಜಕಾರಣದಲ್ಲಿ ದೇವರನ್ನು ತರೋಲ್ಲ, ಧರ್ಮವನ್ನು ತರಲ್ಲ. ಬಿ ಜೆ ಪಿಯವ್ರು ಏನು ಬಂಡವಾಳ ಇಲ್ವಲ್ಲ, ಅದಕ್ಕೆ ಧರ್ಮನೂ ತರ್ತಾರೆ, ರಾಮನೂ ತರ್ತಾರೆ. ಆ ರಾಮ ಅವರು ಚುನಾವಣೆಗೋಸ್ಕರ ರಾಮನ ಉಪಯೋಗಿಸ್ಕೊಳ್ತಾರೆ. ನಾವು ನಿಜವಾದ ಶ್ರದ್ಧೆ ಭಕ್ತಿಯಿಂದ ರಾಮನನ್ನು ಪೂಜೆ ಮಾಡ್ತೀವಿ.
ಸರ್, ಈ ಮೂರು ಜನ ಉಪಮುಖ್ಯಮಂತ್ರಿಗಳ ಬೇಡಿಕೆ ಮತ್ತೆ ಮುನ್ನೆಲೆಗೆ ಬಂದಿದೆ, ಇದು ಅವಶ್ಯಕತೆ ಇದೆಯಾ
ಈಗ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ಮಾಡೋದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು.
ಸರ್?
ಸರ್, ಈ ಬಸ್ ನಿಲ್ದಾಣ ನವೀಕರಣ
ತಾವು ಅದರಲ್ಲಿ ಒಬ್ಬರು ಆಕಾಂಕ್ಷಿ
ಇಲ್ಲಪ್ಪ, ನಾನಿಲ್ಲ.
ಸರ್, ಈ ಬಸ್ ನಿಲ್ದಾಣ ನವೀಕರಣ ಮಾಡ್ತಿದ್ದಾರೆ ಸರ್. ಮೇಲೆ ಇನ್ನೊಂದು ಕಟ್ಟಡ ಕಟ್ಟಕ್ಕೆ ಹೋಗ್ತಿದ್ದಾರೆ. ಈಗ ಆಲ್ರೆಡಿ ಬಿರುಕು ಬಿಟ್ಟಿದೆ ಅಂತ ಮುಂಚೆನೆ ಸಾಕಷ್ಟು ನಾವು ಅದು ಮಾಧ್ಯಮಗಳು ವರದಿ ಆಗಿದೆ.
ಅದು ಎರಡು ಇಂಚ್ ಕುಸಿದಿದೆ ಅಂತಂದು ಆರೋಪ ಇದೆ
ಎಲ್ಲಿ
ಮತ್ತೆ ಬ್ಲ್ಯಾಕ್ ಕಾಟನ್ ಸಾಯಿಲ್ ಇರೋದು,
ಈಗ ಹಳೆ ಇದು ಇದು ಬಸ್ ಸ್ಟ್ಯಾಂಡೇ.
ಏನು ಭರತ್?
ಇದ್ರ ಮೇಲೆ ಕಟ್ಟೋದು ಟೆಕ್ನಿಕಲ್ ಫಿಸಿಬಿಲಿಟಿ ಎಷ್ಟು?
ಆಲ್ರೆಡಿ ರಿಪೋರ್ಟ್ ತೊಗೊಂಡಿದ್ವಿ ಸರ್. ಆ್ಯಂಡ್ ಈಗಾಗಲೇ ಮೇಲೆ ಫ್ಲೋರ್ ಇದೆ ಸರ್, ಅದನ್ನೇ ರೆನೋವೇಟ್ ಮಾಡ್ತೀವಿ.
ಶಕ್ತಿ ಯೋಜನೆ ಪ್ರಾರಂಭ ಮಾಡೋಕ್ಕೆ ಮುಂಚೆ ನಮ್ಮ ರೋಡ್ ಟ್ರಾನ್ಸ್ಪೋರ್ಟು ನಾಲ್ಕು ಕಾರ್ಪೊರೇಷನ್ಗಳಲ್ಲಿ ಪ್ರತಿದಿನ ಎಂಬತ್ತ ನಾಲ್ಕು ಲಕ್ಷ ಜನ ಆವ್ರೇಜ್ ಓಡಾಡ್ತಾಯಿದ್ರು.
ಅದರಲ್ಲಿ ಅರ್ಧ ಮಹಿಳೆಯರು ಅಂತ ಕ್ಯಾಲ್ಕುಲೇಟ್ ಮಾಡಿ ಎರಡು ಸಾವಿರದ ಎಂಟುನೂರು ಕೋಟಿ ಆಗುತ್ತೆ ಅಂತ ಅಂದಾಜು ಮಾಡಿದರು. ಆದರೆ ನಿರೀಕ್ಷೆಗೆ ಇಂತಲೂ ಹೆಚ್ಚು ಎಂಬತ್ತ ನಾಲ್ಕು ಲಕ್ಷದಿಂದ ಒಂದು ಕೋಟಿ ಹತ್ತು ಲಕ್ಷದವರೆಗೂ ಕೂಡ ಜನ ಓಡಾಡ್ತಾ ಇದ್ದಾರೆ ಅಲ್ಲೇ. ಅದರಲ್ಲಿ ಮಹಿಳೆಯರೇ ಪ್ರತಿದಿನ ಅರವತ್ತು ಲಕ್ಷ ಜನ ಓಡಾಡ್ತಾ ಇದ್ದಾರೆ. ನಲವತ್ತೆರಡು ಲಕ್ಷನ ಅಂದಾಜು ಮಾಡಿದ್ದು, ಈಗೇನಾಯಿತು ಅರವತ್ತು ಲಕ್ಷ ಆಯಿತು. ಅಂದರೆ ಹದಿನೆಂಟು ಲಕ್ಷ ಜನ ಪ್ರತಿದಿನ ಜಾಸ್ತಿ ಓಡಾಡ್ತಾ ಇದ್ದಾರೆ ಹೆಣ್ಮಕ್ಳು. ಹದಿನೆಂಟು ಇಂಟು ಮುನ್ನೂರ ಅರವತ್ತೈದು ಎಷ್ಟಾಯಿತು? ಆ ಲೆಕ್ಕ ತೊಗೊಂಡ್ರೆ ನಮಗೆ ಇನ್ನೂ ಸಾವಿರದ ಆರುನೂರು ಕೋಟಿ ಸರ್ಕಾರ ಕೊಡಬೇಕು. ಫೆಬ್ರವರಿನಲ್ಲಿ ರೀಅಪ್ರೋಪ್ರಿಯೇಷನ್ ಇದೆ. ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೀವಿ. ಮುಖ್ಯಮಂತ್ರಿಗಳು ಕೂಡ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗಲ್ಲೂ ಹೇಳಿದ್ದಾರೆ. ಅದೆಲ್ಲ ಕೂಡ ಕೊಡ್ತಾರೆ.
ಅಲ್ಲ, ಸ್ಯಾಲ್ರಿ ಆಗದಂಥ ದುಸ್ಥಿತಿಗೆ ಬಂದು ಹೋಗುತ್ತೆ ಸರ್.
ಇಲ್ಲ ಇಲ್ಲ, ಸ್ಯಾಲ್ರಿ ಹಿಂದೆ ಸ್ಯಾಲ್ರಿ ಕೊಡ್ತಿರಲಿಲ್ಲ ಸಮಯಕ್ಕೆ ಸರಿಯಾಗಿ. ಈಗ ನಮ್ಮ ಎಮ್ ಡಿ ಅವರು ಇಲ್ಲೇ ಇದ್ದಾರೆ ಕೇಳಿ, ಸಮಯಕ್ಕೆ ಸರಿಯಾಗಿ ಕೊಡ್ತಾಯಿದ್ದಾರೆ.
ಇಲ್ಲ, ಸಮಸ್ಯೆ ಏನಾಗಿದೆ ಅಂದರೆ ಬಸ್ಸುಗಳು ಅಷ್ಟೇ ಇದ್ದಾವೆ, ಸಂಖ್ಯೆ ಮಾತ್ರ ಜಾಸ್ತಿ ಆಗಿದೆ, ಬಟ್ ಓಡಾಡೋರಿಗೆ ಸಮಸ್ಯೆ ಆಗ್ತಾ
ಸರ್ ಈಗ
ಈಗ ಅದಕ್ಕೊಂದು ಕಾರಣ ಏನಂದರೆ ಮೂರು ಸಾವಿರದ ಎಂಟುನೂರು ಟ್ರಿಪ್ಸು ಕರೋನಾಗೆ ಮುಂಚೆನೇ ಕಡಿಮೆ ಆಗಿತ್ತು.
ಇದೆ ಸರ್.
ಕರೋನಾ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಮುಂಚೆನೇ ಕಡಿಮೆ ಆಗಿತ್ತು. ಆಮೇಲೆ ಪ್ರತಿ ವರ್ಷ ಬಸ್ಸುಗಳು ಹಳೇದಾಗುತ್ತೆ. ಹೊಸ ಬಸ್ ತೊಗೋಬೇಕೋ ಬೇಡವೋ? ನಾಲ್ಕು ವರ್ಷ ಒಂದು ಬಸ್ಸು ತೊಗೊಳ್ಳಿಲ್ಲ. ಇಲ್ಲೇ ಇದ್ದಾರೆ ಕೇಳಿ ಬೇಕಾದ್ರೆ ನಮ್ಮ ಎಮ್ ಡಿ ಅವರು. ಒಂದು ಬಸ್ಸು ನಾಲ್ಕು ಕಾರ್ಪೊರೇಷನಲ್ಲಿ ತೊಗೊಂಡಿರಲಿಲ್ಲ. ಆಮೇಲೆ ನಾನು ಎರಡು ಸಾವಿರದ ಹದಿನಾರರಲ್ಲಿ ಇದೇ ಇಲಾಖೆ ಮಂತ್ರಿ ಆಗಿದ್ದೆ. ಆಗ ರಿಕ್ರೂಟ್ಮೆಂಟ್ ಎರಡು ಸಾವಿರದ ಹದಿನಾರರಲ್ಲಿ ಲಾಸ್ಟ್ ಹದಿನೇ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಜನ ರಿಟೈರ್ಡ್ ಆಗಿದ್ದರು. ರಿಕ್ರೂಟ್ಮೆಂಟೇ ಮಾಡಿರಲಿಲ್ಲ. ಈಗ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡ್ತಾಯಿದ್ದೀವಿ. ಇಲ್ಲಿ ವಾಯುವ್ಯಕ್ಕೂ ಕೂಡ ಎರಡು ಸಾವಿರ ಜನಕ್ಕೆ ಅನುಮತಿ ಕೊಟ್ಟಿದ್ದೀವಿ. ಮತ್ತು ಮೆಕ್ಯಾನಿಕ್ಸ್ ಅನುಮತಿ ಕೊಟ್ಟಿದ್ದೀವಿ. ಐದು ಸಾವಿರದ ಎಂಟುನೂರು ಬಸ್ ಬರುತ್ತೆ ಟೋಟಲ್ಲು. ಅದರಲ್ಲಿ ಇಲ್ಲಿ ಎಂಟುನೂರ ಎಂಬತ್ನಾಲ್ಕು ಬಸ್ಸು ವಾಯುವ್ಯ ಕರ್ನಾಟಕಕ್ಕೆ ಬರುತ್ತೆ. ಅದರಲ್ಲಿ ನೂರು ಬಸ್ಸು ಹುಬ್ಬಳ್ಳಿ ಧಾರವಾಡಿಗೆ, ನೂರು ಬಸ್ಸು ನಗರ ಸಾರಿಗೆ ಎಲೆಕ್ಟ್ರಿಕಲ್ ಬಸ್ಸಸ್ಸು.
ಎಲೆಕ್ಟ್ರಿಕಲ್.
ಇನ್ನು ಉಳಿದಿರ್ತಕ್ಕಂಥ ಏಳ್ನೂರ ಎಪ್ಪತ್ನಾಲ್ಕು ಬಸ್ಸು ಬಂದರೆ ನಮಗೆ ಫೆಬ್ರವರಿ ಕೊನೆಯಷ್ಟೊತ್ತಿಗೆ ಬಂದುಬಿಡುತ್ತೆ. ಆವಾಗ ಈ ಸಮಸ್ಯೆಗಳು ಸಣ್ಣ ಪುಟ್ಟ ಇದೆಯಲ್ಲ, ಇದೆಲ್ಲ ಕೂಡ ಪರಿಹಾರ ಆಗುತ್ತೆ.
ಸರಿ, ಎಸ್ಪೆಷಲಿ ಈ ಶಕ್ತಿಯಿಂದಾಗಿ ವಿದ್ಯಾರ್ಥಿಗಳು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ.
ಅದನ್ನೇ ಹೇಳಿದ್ದು ಅದೇ ಹೇಳಿದ್ದು ನಾನೀಗ. ಈ ಎಂಟು ಎಂಟುನೂರ ಎಂಬತ್ನಾಲ್ಕು ಬಸ್ ಬಂದುಬಿಟ್ರೆ ಫೆಬ್ರವರಿಗೆ ಮುಂಚೆ ಈ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ.
ಸರ್, ಬಿಜೆಪಿ ಅವರು ಒಂದು ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ, ಪುಕ್ಸಟ್ಟೆ ಯೋಜನೆ ಕೈ ಬಿಡಿ, ಅಭಿವೃದ್ಧಿ ಮಾಡಿ ಅಂತ.